ಇರ್ಬೇಕು. ನಾಗಳ ಹೇಳಿದ್ದಲ್ಲ, ನಾವು ಪಶುಗಳಿದ್ದಂಗದಿ. ಪಶುಗಳು ಪಶುತ್ವದಿಂದ ಸಂಸ್ಕಾರ ಪಡ್ಕೊಂಡು ಪಡ್ಕೊಂಡು ಮನುಷ್ಯತ್ವ ತಗೋಬೇಕು, ಮಾನವತ್ವ. ಪಶುತ್ವದಿಂದ ಮಾನವತ್ವ, ಮಾನವತ್ವದಿಂದ ಮಾಧವತ್ವ. Update ಆಗ್ಬೇಕು ನಾವು. ಅಪ್ಡೇಟ್ ಮೊಬೈಲ್ನಂತ ಮೊಬೈಲ್ ಅಪ್ಡೇಟ್ ಹಾಕವು, ಲ್ಯಾಪ್ಟಾಪ್ ಅಂತ ಲ್ಯಾಪ್ಟಾಪ್ ಅಪ್ಡೇಟ್ ಹಾಕವು, ಟಿವಿ ಅಂತ ಟಿವಿ ಅಪ್ಡೇಟ್ ಹಾಕವು. ಮತ್ತು ನೀವು ಅಪ್ಡೇಟ್ ಆಗ್ಲಿಕ್ಕಂದ್ರೆ ಮನುಷ್ಯನ ಅಪ್ಡೇಷನ್ನ ಮಾಧವತ್ವ, ಪಶುತ್ವದ ಅಪ್ಡೇಷನ್ ಮನುಷ್ಯತ್ವ. ಗೊತ್ತಾಯ್ತಲ್ಲ? ಸೊ ನಿಮ್ಮ ಕೂಡ ನೀವು ಇರ್ತಾ ಇರ್ತಾ ಪರಮಾತ್ಮನ ಕೂಡ ಇರೋ ಟೆಕ್ನಿಕ್ಕೇ ಯೋಗಿಕ ಪ್ರಕ್ರಿಯೆ. ಅಂದ್ರೆ ಹೆಂಗ್ ಮಾಡ್ಬೇಕ? ನಿನ್ನೆ ನಿಮಗೆ ಕಲಿಸಿದ್ದೆ. ಏನ್ ಕಲ್ತ್ರಿ ನಿನ್ನೆ? ಉಸಿರಾಟ ನೋಡ್ಕೊಳಕ್ ಕಲ್ತ್ರಿ. ಉಸಿರಾಟ ನೋಡ್ಕೊಂಡ್ರಿ, ಕಣ್ಣು ಮುಚ್ಚಿದ್ರಿ, ಪ್ರತಿಯೊಂದು ಉಸಿರನ್ನು ಗಮನಿಸ್ರಿ. ನಿಮ್ಗ ಗುರುಗಳು ಏನೋ ಮಾಡ್ಸಕತ್ತಾರ ಅಂತ ಅನ್ಸುತ್ತೆ ನಿಮ್ಗ. ಏನಪ್ಪ ಕಣ್ಣು ಮುಚ್ಚೋದ ಉಸಿರಾಟ ನೋಡ್ಕೊಂತೀರಿ, ಏನ್ ಮಾಡುತ್ತ ನಿಮ್ಗೆ ಗೊತ್ತಿರ್ಲಿ. ಅದ್ಭುತ ರೀ. ನಿಮ್ಮ ಬದುಕಿನೊಳಗೆ ಚಮತ್ಕಾರ ಆಗಬೇಕು ಅಂತ ನೀವು ಬಯಸಿದ್ರ ನಾ ಹೇಳ್ದಂಗೆ ಮಾಡ್ರಿ ಸುಮ್ಮನೆ. ಈ ಇರೋದ್ಕಿಂತ ನಿಮ್ಮ ಮೆಂಟಾಲಿಟಿ ಚೇಂಜ್ ಆಗುತ್ತೆ. ಈ ಇರೋದ್ಕಿಂತ ನಿಮ್ಮ ಸಂಸ್ಕಾರಗಳು ಬದಲಿ ಆಗ್ತಾವ, ನಿಮ್ಮ ವರ್ತನೆ ಬದಲಿ ಆಗ್ತದ, ನೀವು ಜಗತ್ತನ್ನ ನೋಡ್ತಕ್ಕಂಥ ರೀತಿ ಬದಲಾಗ್ತದೆ. ಚಾಲೆಂಜ್ ಅದು, ಚಾಲೆಂಜ್ ಅದು. ಸೊ ಇವತ್ತ ನಿನ್ನೆ ಮಾಡಿದ್ದನ್ನ ಎರಡು ಮಾಡಿಸ್ತೀನಿ. ಒಂದು ಸಹಜ ಉಸಿರಾಟ. ನೀವು ಉಸಿರಾಟ ಮಾಡಕತ್ತೀರಿಲ್ಲ, ನಿಮ್ಮ ವಯಸ್ಸೆಷ್ಟು?
75. 75.
75? 75? ಅದು ಕಾಣಿಸೋದಿಲ್ರಿ ಮನೆಯಾಗ. 75 ವರ್ಷ ಉಸಿರಾಟ ಮಾಡ್ಕೊಂತಿದ್ರಲ್ಲ?
1950.
ಅಲ್ಲ, ನಾ ಕೇಳಿದ ಪ್ರಶ್ನೆ ಉತ್ತರ ಕೊಡ್ರಿ. 75 ವರ್ಷ ಉಸಿರಾಟ ಮಾಡ್ಕೊಂತ ಇದ್ರಲ್ಲ, ಹೌದಲ್ಲ?
Orange.
ಬ್ಯಾಸರ ಆಗಿಲ್ಲ?
ಹ್ಮ್.
ಬ್ಯಾಸರ ಆಗಿಲ್ಲ?
ಹ್ಮ್.
ಉಸಿರಾಟ ಮಾಡಿ ಮಾಡಿ ಒಂದರ ತಾಸು ರೆಸ್ಟ್ ತೊಗೊಂಡ್ರಲ್ಲ, ಅರ್ಧ ತಾಸು ರೆಸ್ಟ್ ತಗೋರಿಲ್ಲ. 75 ವರ್ಷ ಮಾಡಿರಿ, ಸಾಕಾಗಿಲ್ಲ ಹೇಳು. ಬರ್ತೇನೆ ರೆಸ್ಟ್ ತೊಗೊಳಕ? ರೆಸ್ಟ್ ತೊಗೊಳಕ್ ಬರುತ್ತೇನೋ?
No.
ಸಾಯುವ ಕೊನೆಯ ಗಳಿಗೆವರೆಗೆ ಹುಟ್ಟಿದಾಗ ತಾಯಿಯ ಗರ್ಭದಿಂದ ಬೆಳಕ್ ಕೆಳಗೆ ಬಿದ್ರಲ್ಲ, first breath starts. Death bed ಒಳಗ ಲಾಸ್ಟ್ ಬ್ರೆತ್.
Toy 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 tie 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 ECG EEG ಹತ್ತಿರ್ತಾವು. ಉಸಿರಾಟ ಸ್ಲೋಲಿ ನಡ್ದತ, ಸ್ಲೋಲಿ ನಡ್ದತ, ಚೆಕ್ ಮಾಡ್ತಾರ, ಕೊನೆ ಕೈ ಚೆಲ್ಲಿ ಬಿಡ್ತೀರಿ. That was last breath. Your life is nothing but, your life is nothing but it is a gap of first breath and last breath. ಮೊದಲ ಉಸಿರು ಮತ್ತು ಕೊನೆಯ ಉಸಿರಿನ ನಡುವೆ ಏನು ಉಸಿರಾಟ ಮಾಡಿದರೆ ಅಷ್ಟೇ ರೀ ಬದುಕು. ಅರ್ಥ ಅದಲ್ಲ? ಹೌದಾ? ಇಂಥ ಉಸಿರು ಇರ್ಲಿಕ್ಕೆ ನೀವು ಸತ್ ಸಾಯ್ತೀರ ಗೊತ್ತೈತಿ. ಒಮ್ಮೆ ಉಸಿರಾಟ ನೋಡ್ಕೊಂಡಿರಿ ನೀವು ನಿಮ್ಮ ಜನ್ಮದೊಳಗೆ? ಒಮ್ಮೆ ನೋಡ್ಕೊಂಡಿರಿ? ಹೆಂಗ್ ಹೋಗುತ್ತೋ ಹೆಂಗ್ ಬರ್ತದ? ಇಷ್ಟು ಕೃತಜ್ಞರದೀವಿ ನಾವು. ಒಮ್ಮೆಯೂ ನಾವು ಕಣ್ಣು ಮುಚ್ಕೊಂಡು ಉಸಿರು ಉಸಿರಲ್ಲ, ಪ್ರಾಣ ಯಾವುದು ನಿಂತು ಬಿಟ್ಟರೆ ನಾ ಇಲ್ಲವಾಗ್ತೀನೋ? ನಿಂತು ಬಿಟ್ಟರೆ ಇಲ್ಲವಾಗ್ತೀರ ನೀವು? ನಿಂತು ಹೋಯ್ತಪ್ಪ ಉಸಿರಾಟ, ನೀವು ಇಲ್ಲವಾಗ್ತೀರಲ್ಲೋ? ಯಾವುದು ಇಲ್ಲದಿದ್ರೆ ನೀವೇ ಇರುವುದಿಲ್ಲವೋ? ನಿಮ್ಮ ಜೀವ, ನಿಮ್ಮ ಜೀವದ ಜೀವಾಳ, ನಿಮ್ಮ ಪ್ರಾಣ, ನಿಮ್ಮ ಸರ್ವಸ್ವ ಒಮ್ಮೆ ನೋಡ್ಕೊಂಡಿಲ್ಲ ನೀವು. ಅದ್ರ ಪಾಡಿಗೆ ಅದಕ್ಕೆ ಕೆಲಸ ಮಾಡ್ತಾನೆ ಅದು. ಯಾಕೆ ನೋಡಕ್ ಟೈಮ್ ಇಲ್ಲ ನಿಮಗೆ. 75 ವರ್ಷದೊಳಗ 75 ನಿಮಿಷ ಸಹಿತ ನೋಡ್ಕೊಂಡಿಲ್ಲ. ನಾ ಬದುಕಿದ ಸತ್ಯನ ತಿಳ್ಕೊಂಡು. ಯಾಕೆ ಸರ್ ನೋಡ್ಕೊಂಡಿದ್ದೀರಾ?
ಇಲ್ಲಿ ಪ್ರಾಣಾಯಾಮ ಮಾಡ್ತೀರಿ, ಮೆಡಿಟೇಷನ್ ಮಾಡೋದು.
ಪ್ರಾಣಾಯಾಮ ಬೇರೆ ರೀ, ಮೆಡಿಟೇಷನ್ ಬೇರೆ ರೀ.
ಅದು ಅವಾಗ ಮತ್ತೆ ನಾವು
ಅಂತ ಮೆಡಿಟೇಷನ್ ನೀವು ಮಾಡೋದು
ಅವಾಗ ನಾವು ಏನು ಕಾನ್ಸಂಟ್ರೇಷನ್ ಮಾಡ್ತಿರ್ತೀವಿ ನಮ್ಮ ಬ್ರೀದಿಂಗ್.
ಅಷ್ಟೇ. ಮತ್ತೆ ಉಳ್ಕಿ ಟೈಮು ಮತ್ತೆ ನಾರ್ಮಲ್.
ಅವಾಗ ಮತ್ತೆ ನಾರ್ಮಲ್
ಏನೋ ಸಂಸ್ಕಾರದ ಯಾವ ಜನ್ಮದ ಪುಣ್ಯನೋ ಏನೋ ಒಂದಿಷ್ಟು ಯೋಗಿ ಟೆಕ್ನಿಕ್ ಕಲ್ತಿರೋದಂಗಾಯ್ತು. ಬಟ್ ನಾ ಹೇಳ್ತೀನಿ, take it very seriously, take it very seriously.
ರೆಗ್ಯುಲರ್.
Be with your breath, be with your breath. ಅದು ನಿಮ್ ಕೂಡ ನೀವಿದ್ದಂಗೆ. ನಿಮ್ ಕೂಡ ನೀವು ಇರ್ಬೇಕಾ? Be with your breath. ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಬಿ ವಿತ್ ಮೀ. ಜಗತ್ತು ಹೇಗದ ಗೊತ್ತಾ? ಜಬ್ ತಕ್ ಜಿಂದಗಿ ರಹೇಗಿ, ಜಬ್ ತಕ್ ಜಿಂದಗಿ ರಹೇಗಿ ಫುರ್ಸತ್ ನ ಮಿಲೇಗಿ ಕಾಮ್ ಸೆ.
फुर्सत न मिलेगी काम से, कुछ समय ऐसा निकालो यारो, कुछ समय ऐसा निकालो यारो, रहना सीखो, रहना सीखो अपने आप से. ವಂಡರ್ಫುಲ್. ನೆನ್ಪಿಟ್ಟಿರಿ ಸದಾ. ಎಲ್ಲಿ ಮಠ ಜೀವ ಇರ್ತದೋ ಅಲ್ಲಿ ಮಠ ಮನುಷ್ಯರಿಗೆ ಕೆಲಸ ಕೆಲಸ ಕೆಲಸ. ಯಾರಿಗೆ ಕೇಳಿದ್ರು ಟೈಮ್ ಇಲ್ಲ. ಮುದುಕಿಯಾರಿಗೆ ಕೇಳ್ರಿ ಟೈಮ್ ಇಲ್ಲ. ಏನು ಕೆಲಸ ಇಲ್ದವ್ರಿಗೆ ಕೇಳ್ರಿ ಟೈಮ್ ಇಲ್ಲ. ಏನು ಕೆಲಸನೇ ಇರುದಿಲ್ಲ. 14 ತಾಸು ಇದು ನೋಡ್ತಾರ, ಏನು ವಾಟ್ಸ್ಆ್ಯಪ್. ಅವ್ರಿಗೆ ಕೇಳ್ರಿ ಟೈಮ್ ಸಿಗವಲ್ದು ನಮ್ಗಂತಾರ. ಅವ್ರಿಗೆ ಕೇಳ್ರಿ ಟೈಮ್ ಇಲ್ಲ ಅಂತಾರ. ಯಾರಿಗೆ ಕೇಳ್ರಿ ಟೈಮ್ ಇಲ್ಲ ಅಂತಾರ. ಮಾಡುದೇನಪ್ಪ, ಮಾಡುದೇನು? ಜಬ್ ತಕ್ ಜಿಂದಗಿ ರಹೇಗಿ, ಎಲ್ಲಿ ಮಟ್ಟ ಜೀವ ಇರ್ತದೋ, ಜೀವ ಇರ್ತದೋ, ಜೀವ ಇರ್ತದೋ ಅಲ್ಲಿ ಮಟ್ಟ ಸೌಡ ಇಲ್ಲ, ಅಲ್ಲಿ ಮಟ್ಟ ಬಿಡುಗಡೆನೇ ಇಲ್ಲ, ಅಲ್ಲಿ ಮಟ್ಟ ಬಿಡುವ ಇಲ್ಲ. ಒಂದು ಸ್ವಲ್ಪ ಸಮಯ ತೆಗೀರಿಪ್ಪ, ನಿಮ್ಮ ಕೂಡ ನೀವು ಇರೋದು ಕಲೀರಿ, ನಿಮ್ಮ ಜನ್ಮ ಸಾರ್ಥಕ. ರಾಜೇಶ, ನಿದ್ದೆ ಬಂತೇನೋ? ಇಲ್ಲ? ಚಿಂತನೆ ಮಾಡ್ತೀಯಾ? ನಾ ಹೇಳಿದ ಚಿಂತನೆ ಮಾಡ್ತಾ ಇದೆಯಲ್ಲ, ಸ್ವಲ್ಪ ಹೊತ್ತು ನಿಮ್ಮ ಕೂಡಿ ನೀವಿರೋದನ್ನು ಕಲೀರಿ. ನಿಮ್ಮ ಕೂಡ ನೀವು ಯಾವಾಗ ಇರ್ತೀರೋ ಅವಾಗ ಸೀನಾನ್ ಕೂಡಿರ್ಬಹುದು. ನಿಮ್ಮ ಕೂಡ ನೀವು ಯಾವಾಗ ಇರ್ತೀರೋ ಅವಾಗ ಯೋಗೇಶನ್ ಕೂಡಿರ್ಬಹುದು. ನಿಮ್ಮ ಕೂಡ ನೀವೇ ಯಾವಾಗ ಇರ್ತೀರೋ ಅವಾಗ you will be eligible to be with him, be with her. First ನೀವು ನಿಮ್ ಕೂಡಿರೋದು ಕಲ್ತೀರಿ, ಕಲಿಬೇಕು. ಸೊ ಅದರ ಮೂಲ ಗುರಿ ನಿಮ್ಮ ಕೂಡ ನೀವಿರೋದು ಕಲಿಬೇಕಾದ್ರ ಮೊದಲು ನಿಮ್ಮ ಶ್ವಾಸದ ಕೂಡಿರ್ಲಿ, ಅದು ಎಲ್ಲ ಗೊತ್ತಾಗ್ತಾ ಹೋಗ್ತದೆ. ಇದು ಮುಖ್ಯ, ಇದು ಬೇಸಿಕ್ ಥಿಂಗ್. ಇದು ಮಾಡ್ತೀರಾ? ಸೀರಿಯಸ್ಲಿ ಮಾಡ್ತೀರಾ? ಸೀರಿಯಸ್ಲಿ ಮಾಡಿ. ಹಿಂಗೆ ಕುಂತ್ರಲ್ಲೋ ಪ್ರತಿ ಕ್ಷಣಕ್ಕೂ ಪ್ರತಿಯೊಂದು ಉಸಿರು ಒಳಗೆ ಹೋಗುತ್ತ ಹೊರಗೆ ಬರುತ್ತೆ. ಎಷ್ಟು ಮಜಾ. ಇದೇ ಉಸಿರು, ಇದೇ ಉಸಿರಿನಿಂದ ಜೀವದ, ಇದೇ ಉಸಿರು, ಇದೇ ಉಸಿರಿನಿಂದ ನಾನು ಜೀವಂತದೀನಿ. ಧನ್ಯತಾ ಭಾವ ಇರಲಿ. The feeling of gratitude, attitude towards gratitude, attitude towards gratitude ಗೊತ್ತಾಗತ್ತಲ್ಲ? So ಸ್ವಲ್ಪ ಇವತ್ತು ಒಂದು 10 ಮಿನಿಟ್ ಜಾಸ್ತಿ ತಗೊಂತೀನಿ ಅಂತ. ಡೀಪ್ ಬ್ರೀದಿಂಗು ಮುಂದೆ ಎಲ್ಲ ಕಲಿಸ್ತೀನಿ ಅಂತ ನಾನು. Okay, close the eyes, be straight.